ನಮ್ಮ ಊರಿನವರ ಹಾಸ್ಪಿಟಲ್, ತುಂಬೆ ಹಾಸ್ಪಿಟಲ್. ಅದಕ್ಕೀಗ ತುಂಬೆ ಹಾಸ್ಪಿಟಲ್ ಅಜ್ಮಾನ್ಗೆ ಹೋಗ್ತಿದ್ದೇವೆ.
ಬಿಸಿ ಬಿಸಿಯಾದ ತೌತೆ ಎಟ್ಟಿಯ ಸಾರು ರೆಡಿ.
Thank you ಮಗ.
ಅಂತೂ ನಮ್ಮ ಮನೆಯ Christmas Decoration ಆಯಿತು. ನಮಸ್ಕಾರ ನಿಮ್ಮೆಲ್ಲರಿಗೂ, welcome back to my channel. ಪುಲ್ಯ ಕಾಂಡೆ ಎಲ್ಲಿ ಹೋಗ್ತುಂಟಿ ಪೊಂಜು ನೆನೆಸಿದ್ದೀರಾ? ಹಾಸ್ಪಿಟಲ್ಗೆ ಹೋಗಬೇಕಾಯಿತು. ಕಣ್ಣುದ ಅವಸ್ಥೆ ನೋಡಿ.
ಜೋರು ತಲೆನೋವು, ವಾಮಿಟಿಂಗ್ ಸೆನ್ಸೇಷನ್. ಅದಕ್ಕೀಗ ತುಂಬೆ ಹಾಸ್ಪಿಟಲ್ ಅಜ್ಮಾನ್ಗೆ ಹೋಗ್ತಿದ್ದೇವೆ, ನಾನು ಮತ್ತೆ ವೀನಕ್ಕ. ಹೋಗುವ ಬನ್ನಿ. ಒಂದು ಪಾರ್ಕಿಂಗ್ ಸಹ ಸಿಗಲಿಲ್ಲ, ಇಷ್ಟು ದೂರ ಹಾಕಿ ನಡೆದುಕೊಂಡು ಹೋಗುದು. ಜನಸಂಖ್ಯೆ ಅಷ್ಟೇ ಪೇಷಂಟ್ ಆಗಿದ್ದಾರೆ ಏನ, ಯಾರು ಸಹ ಗಾಡಿಯೇ ತೆಗಿತಿಲ್ಲ. ಪಾರ್ಕಿಂಗ್ ಫುಲ್, ಹಾಸ್ಪಿಟಲಲ್ಲಿ ಪಾರ್ಕಿಂಗ್ ಫುಲ್ ಆಗಿ ಹೋಗಿದೆ.
ಇದುವೇ ನಮ್ಮ ಊರಿನ ತುಂಬೆ ಹಾಸ್ಪಿಟಲ್ಗೆ. ಇಲ್ಲಿ ತುಂಬ ಊರಿನವರು ಕೆಲಸ ಮಾಡ್ತಾರೆ. ಡಾಕ್ಟರ್ಸಿಂದ ಹಿಡಿದು ರಿಸೆಪ್ಷನ್ ಸ್ಟಾಫ್ ಅವರಿಗೆ ಎಲ್ಲಾದರೂ ಇಲ್ಲಿ ನೀವು ಕನ್ನಡ ಮಾತಾಡಿದ್ರೆ, ತಲೆ ತಿರುಗಿಸಿದ್ರೆ ಅವರು ಊರಿನವರೇ. ತುಂಬ ಜನರು ಕೇಳ್ತಿದ್ದೀರಿ, ಕಣ್ಣುದು ಗೋಳಿ ಬಜೆ ಎಂತಾಯಿತು? ಗೋಳಿ ಬಜೆ ಹೋಗಿದೆ, ಈಗ ಚಟ್ಟಂಬಡೆ ಆಗಿದೆ ಆಯ್ತಾ, ಅಲ್ಲೇ ಚಟ್ಟಂಬಡೆ ಆಗಿದೆ. ಇವರೇ ನನ್ನ ಡಾಕ್ಟರ್, ಡಾಕ್ಟರ್ ಕಪಿಲ್ ದಾಸ್ ಅಂತೇಳಿ. ಈಗ ವಿಷಯಕ್ಕೆ ಬರುವ, ಯಾಕೆ ಹೋದದು ಅಂತೇಳಿ. ಈ ಗೋಳಿ ಬಜೆ ಇತ್ತಲ್ಲ, ಗೋಳಿ ಬಜೆ ಹೋದ ನಂತರ ಚಟ್ಟಂಬಡೆ ಆಯಿತು. ಚಟ್ಟಂಬಡೆ ಹೋದ ಮೇಲೆ ಸ್ವಲ್ಪ ಸ್ವೆಲ್ಲಿಂಗ್ ಸ್ಟಾರ್ಟ್ ಆಯಿತು. ಈಗ ಸಹ ಸ್ವಲ್ಪ ಸ್ವೆಲ್ಲಿಂಗ್ ಉಂಟು ಅಲ್ಲ, ಹಾಗೆ ಸ್ವಲ್ಪ ಸ್ವೆಲ್ಲಿಂಗ್ ಸ್ಟಾರ್ಟ್ ಆಯಿತು ನಂದು ಕಣ್ಣಲ್ಲಿ ಆಲ್ರೆಡಿ. ಓ, ಡಾಕ್ಟರ್ ಇಲ್ಲೇ ಬಂದು ಬಿಟ್ಟಿದ್ದಾರೆ. Hi doctor. ಅಯ್ಯೋ, ಎಷ್ಟು ಚಿಕ್ಕ ಡಾಕ್ಟರ್ ಅಪ್ಪ ನೀವು. ಇವರೊಂದು ಕೋಟ್ ಹಾಕಿ ತಿರುಗಿಕೊಂಡಿರ್ತಾರೆ ಇಡೀ ದಿನ. ಕುಲೆ ಕುಲೆ ತಿರುಗಿದಾಗೆ ಕೋಟ್ ಹಾಕೊಂಡು ತಿರುಗಿಕೊಂಡಿರ್ತಾರೆ. ವಿಷಯಕ್ಕೆ ಬರ್ತೇನೆ, ಎಂತ ಆಯ್ತಂತೇಳಿ. ಲಾಸ್ಟ್ ಇಯರ್ ನನಗೆ ಕಂಜಕ್ಟಿವೈಟಿಸ್ ಆಗಿತ್ತು ನಾ ಎರಡು ಕಣ್ಣಿಗೆ ಸಹ. ಸೊ ಎಂತ ಆಯ್ತಂತೇಳಿ, ನಾನು ಡ್ರಾಪ್ಸ್ ಎಲ್ಲ ಹಾಕಿ ಅದರ ನಂತರ ತುಂಬ ಕಣ್ಣು ತುರಿಸುದು, ಕಣ್ಣು ತುರಿಸುದಂದ್ರೆ ತುಂಬ ತುರಿಸು, ತುರಿಸಿಕೊಂಡಿರ್ತೇನೆ, ಮತ್ತು ಕಣ್ಣು ಕೆಂಪಾಗ್ತದೆ. ಅದರಿಂದಾಗಿ ನಾನು ತುಂಬ ಡಾಕ್ಟರ್ಸ್ ಹತ್ರ ಹೋದೆ, ಎನ್ ಎಮ್ ಸಿಗೆ ಹೋದೆ, ಯಾವ ಡಾಕ್ಟರ್ಸ್ಗೆ ಸಹ ಫೈಂಡ್ ಔಟ್ ಮಾಡಲಿಕ್ಕೆ ಆಗಲಿಲ್ಲ. ಇವರ ಹತ್ರ, ಈ ಡಾಕ್ಟರ್ ಕಪಿಲ್ ಹತ್ರ ಹೋದಾಗ ಅವ್ರು ಹೇಳಿದರು, ಓ ನಿನ್ನ ನಿಮಗೆ ಕಣ್ಣು ನೋವು ಉಂಟು, ಕಣ್ಣು ತುರಿಸ್ತದಲ್ಲ, ಓಕೆ, ಕಣ್ಣೆಲ್ಲ ನೋಡಿದರು. ಮತ್ತೆ ಹೇಳಿದರು, ನಿಮಗೆ ವಾಮಿಟಿಂಗ್ ಸೆನ್ಸೇಷನ್ ಉಂಟಾ? ನನಗೆ ಆಯಿತು, ಎಂತ ಮಾರಿವರು ಹೀಗೆ ಎಲ್ಲ ಸರಿ ಹೇಳ್ತಾರೆ, ಹೌದು ಅಂತ ಹೇಳಿದೆ. ಮತ್ತೆ ತಲೆನೋವು ಆಗ್ತದಾ? ಹೌದು ಅಂತ ಹೇಳಿದೆ. ಅವ್ರು ಹೇಳಿದರು, ಇದು ಇದಲ್ಲ, ಮೈಗ್ರೇನ್ ಅಲ್ಲ, ನಿಮಗೆ ಮೇನ್ ಪ್ರಾಬ್ಲಮ್ ಇರೋದು ಇದು ಗ್ಲೋಕೋಮಾ. ಇದು ಯಾವ ಹೋಮ ನಾನು ಸಹ ಅಷ್ಟು ಗೊತ್ತೇ ಇರಲಿಲ್ಲ ನನಗೆ ಎಂಥದ್ದು ಹೋಮ ಉಂಟು ಅಂತೇಳಿ. ಯಾವ ಹೋಮ ಅಂತೇಳಿ ಅವ್ರು ಹೇಳುವಾಗಲೇ ಗೊತ್ತು ಇಂಥ ಹೋಮ ಉಂಟು ಅಂತೇಳಿ, ಗ್ಲೋಕೋಮಾ. ಆಗಲೇ ಗೂಗಲ್ ಸರ್ಚ್ ಎಲ್ಲ ಮಾಡಿ ನೋಡಿದೆ, ಅದು ಹೋಮ ಭಯಂಕರ, ಅದು ಹೋಮ. ಟ್ರೀಟ್ಮೆಂಟ್ ಆಗಲಿಲ್ಲ ಅಂದರೆ ಮತ್ತೆ ಕೋಲ್ ಹಿಡ್ದುಕೊಂಡು ಹೋಗ್ಬೇಕು ಹಾಗೆ. ಸೊ ಇದು ಟ್ರೀಟ್ಮೆಂಟ್ ಆಗಬೇಕು ಹಾಗೆ. ಅಂದರೆ ರಪಕ್ಕ ಕುರುಡಿ ಆಗುದಿಲ್ಲ, ಇವೆಂಚುವಲಿ ಟೈಮ್ ಹೋಗ್ತಾ ಏಜ್ ಹೋಗ್ತಾ ಬೇಗ ಐಸೈಟ್ದು ಪ್ರಾಬ್ಲಮ್ ಬರ್ತದೆ. ಅದರಿಂದಾಗಿ ಇನಿಷಿಯಲಿ ಬೇಗನೆ ಟ್ರೀಟ್ಮೆಂಟ್ ಆದರೆ ಇದು ಕ್ಯೂರೇಬಲ್, ಹಾಗೇನು ಟೆನ್ಷನ್ ಇಲ್ಲ. ಸೊ ಅಂಥ ಪ್ರಾಬ್ಲಮ್ ಉಂಟು ನಮಗೆ. ಸೊ ಆಗ ನಾನು Doctor ಹತ್ರ ಕೇಳಿದೆ, ಯಾವ ಹೋಮ ಯಾವ ಹೋಮ? ಅವರು ಹೇಳಿದ್ರು ನೈನ್ತ್ ಸ್ಟ್ಯಾಂಡರ್ಡಲ್ಲಿ ಇತ್ತಲ್ಲ ಇದು ಚಾಪ್ಟರಲ್ಲಿ, ನೀನು ಕಲೀಲಿಲ್ಲವ? ನಾನು ಹೇಳಿದೆ ನೈನ್ತ್ ಸ್ಟ್ಯಾಂಡರ್ಡ್ ಮುಗಿಸಿ ಕಾಲ ಆಯಿತು Doctor, ಇನ್ನು ಈಗೆಲ್ಲ ನೆನಪಿರ್ತದ? ಅದಕ್ಕೆ ಅವರು ಹೇಳಿದರು, ಹ್ಞೂ ಏನು ನೆನಪಿರದೆ, ನೈನ್ತ್ದೆಲ್ಲ ಕಲ್ತದ್ದು ನನಗೆ ನೆನಪುಂಟು. ಅದಕ್ಕೆ ನಾನು ಹೇಳಿದೆ, ಅದಕ್ಕೆ ನೀವು Doctor, ನಾನು ಪೇಷಂಟ್ ಅಲ್ಲ, ಎಲ್ಲ ನೆನಪಿರ್ತಿದ್ರೆ ನಾನು ಸಹ Doctor ಆಗ್ತಿದ್ದೆ. ಸೊ ಗ್ಲೊಕೋಮಾ ಗೊತ್ತಾದ ಕೂಡಲೇ ಅಯ್ಯೋ ಮತ್ತೆ ನಮಗೆ ಅವ್ರು ಹೇಳಿದ ಸ್ಟೈಲಲ್ಲಿ ನಾವು ಹೆದರಿ ಹೋದೆವು, ಆಯ್ತು ಇನ್ನು ಮುಗೀತು, ಹೋಗೋ ಟೈಮ್ ಬಂತು ಅಂತೇಳಿ ನೆನೆಸಿದೆವು. ನಾನು ಮತ್ತೆ ನನ್ನ ಹಸ್ಬೆಂಡ್ ತುಂಬ ಹೆದರಿ ಹೋದೆವು. ಮತ್ತೆ ಅವರು ಹೇಳಿದ್ರು ಇದು ಎಂತ ಸಹ ಇಲ್ಲ, ಸರ್ಜರಿ ಎಲ್ಲ ಎಂತ ಸಹ ಇಲ್ಲ, ಡ್ರಾಪ್ಸ್ ಹಾಕಿದ್ರೆ ಆಯಿತು. ಆದರೆ ಆ ಡ್ರಾಪ್ಸ್ ಉಂಟಲ್ಲ ಜೀರಿಗೆ ಮುಂಚೆಯಾಗಿ ಸ್ವಲ್ಪ ಒಂದು ಡ್ರಾಪ್ ಹಾಕಿದರೆ ಉರಿತದೆ, ಕಣ್ಣು ಭಯಂಕರ ಉರಿತದೆ. ಅದು glaucoma drops. So glaucoma drops ಅವ್ರು ಕೊಡುವ ಮುಂಚೆ ಕಣ್ಣುದೆಲ್ಲ ಸ್ವಲ್ಪ ಲುಬ್ರಿಕೇಶನ್ ಆಗಬೇಕು. ಅದಕ್ಕೆ ಅವರೆಲ್ಲ ಇದು ಕೊಟ್ಟಿದ್ದಾರೆ, ಮದ್ದು ಕೊಟ್ಟಿದ್ದಾರೆ. ಅದು ಲುಬ್ರಿಕೇಶನ್ ಒಳ್ಳೆ ಒಂದು ತಿಂಗಳು ಒಳ್ಳೆ ಲುಬ್ರಿಕೇಶನ್ ಆದ ನಂತರ ಗ್ಲೊಕೋಮಾದು ಮದ್ದು ಕೊಡ್ತಾರೆ. ಈಗ ಡೈರೆಕ್ಟ್ ಕೊಟ್ಟರೆ ತುಂಬ ಉರಿತದಂತೆ, ಮತ್ತೆ ಅವರ ಹತ್ರ ಓಡಬೇಕಾಗುದು, ಎಂತ ಮಾಡುದು ಉರಿಯುವುದಕ್ಕೆ ಅಂತೇಳಿ. ಅದಕ್ಕೆ ಅವರು ಹೇಳಿದ್ರು ಈಗ ಬೇಡ, ಈಗ ಲುಬ್ರಿಕೇಶನ್ ಒಳ್ಳೆ ಆಗಲಿ, ಒಂದು ತಿಂಗಳು ಒಳ್ಳೆ ಡ್ರಾಪ್ಸ್ ಹಾಕು, ಆ ನಂತರ ಗ್ಲೊಕೋಮಾದು ಮದ್ದು ಕೊಡ್ತೇನೆ ಅಂತೇಳಿ ಹೇಳಿದ್ರು ಅವರು. ಇದು ನಾನು ನಿಮ್ಮ ಜೊತೆ ಎಲ್ಲ ಯಾಕೆ ಶೇರ್ ಮಾಡ್ತಿದ್ದೇನೆ ಅಂದರೆ, ತುಂಬ ಜ ಇದು ತುಂಬ ಕಾಮನ್ ಆಯ್ತಾ, ತುಂಬ ಜನರಿಗೆ ಇರ್ತದೆ ಇದು. ಇದು ಬೈ ಬರ್ತ್ ಬಂದಿರ್ತದೆ, ಹೀಗೆ ಬಂದು ಡಸ್ಟ್ ಎಲರ್ಜಿಗೆಲ್ಲ ಆಗುವಂಥದ್ದಲ್ಲ ಇಂಥ ಇದು ಗ್ಲೊಕೋಮಾ. ಇದು ಬೈ ಬರ್ತ್ ಬಂದಿರ್ತದೆ, ತುಂಬ ಜನರಿಗೆ ಇರ್ತದೆ, ಅದು ಗೊತ್ತೇ ಆಗುದಿಲ್ಲ. ಪ್ರಾಯ ಆಗುವಾಗ ಕಣ್ಣು ಬ್ಲರ್ ಕಾಣುವಾಗ ಆಗ ಗೊತ್ತಾಗ್ತದೆ, ಆಗ ಎಂತ ಸಹ ಮಾಡ್ಲಿಕ್ಕೆ ಆಗುಲ್ಲ, ಸರ್ಜರಿಯೇ ಗತಿ. ಅದರಿಂದಾಗಿ ನಿಮಗೆ ತಲೆನೋವು ಆಗುವಾಗ ವಾಮಿಟಿಂಗ್ ಸೆನ್ಸೇಷನ್ ಅದೆಲ್ಲ ಇದ್ರೆ ಉಂಟಲ್ಲ, ಒಮ್ಮೆ ಕಣ್ಣು ಚೆಕಪ್ ಮಾಡಿ ಅಷ್ಟೇ. ಮತ್ತೆ ಹೆಚ್ಚು ಟೆನ್ಷನ್ ಮಾಡುವಂಥದ್ದು ಎಂತ ಸಲ ಇದು ಈಗೆಲ್ಲ ಟೆಕ್ನಾಲಜಿ ತುಂಬ ಬಂದಿದೆ, ಒಂದು ಡ್ರಾಪಲ್ಲಿ ಎಲ್ಲ ಕ್ಯೂರ್ ಆಗ್ತದೆ. ಅದರಿಂದಾಗಿ ನಾನು ಇದು ಶೇರ್ ಮಾಡಿದ್ದು ನಿಮಗೆ ಸಹ. ನಮಗೆ ಸಹ ಗೊತ್ತಿರಲಿಲ್ಲ, ಆ ಕಂಜಕ್ಟಿವಿಟೀಸ್ ಬಂದದ್ರಿಂದ ಗೊತ್ತಾಯಿತು, ಇಲ್ಲದೆ ಪ್ರಾಯ ಆಗುವಾಗ ನಾನು ತಂದು ಸಹ ಸರ್ಜರಿ ಆಗಬೇಕಾಗಿತ್ತು. ಈಗ ಬೇಗ ಗೊತ್ತಾದ್ದು ಒಳ್ಳೆ ಆಯಿತು, ಎಂತ ಆಗುದು ಸಹ ಒಳ್ಳೇದಕ್ಕೆ ಅಲ್ಲ.
ಮಕ್ಕಳು ತಂದೆ ತಾಯಿಯನ್ನು ಒಳ್ಳೆ ಕಾಪಿ ಮಾಡ್ತಾರಲ್ಲ, ಇಲ್ಲಿ ನನ್ನ ಮಗಳು ಸಹ ಫೂ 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 ಮಾಡಿಕೊಂಡು ನನ್ನ ಗಂಡನಿಗೆ ತಿನ್ನಿಸ್ತಾ ಇದ್ದಾರೆ. ತಿನ್ನು ತಿನ್ನು, ಕಚ್ಚಿ ಕಚ್ಚಿ ತಿನ್ಬೇಕು, ಎಲ್ಲ ಖಾಲಿ ಮಾಡಬೇಕು, ನಾನು ಹೇಳಿದ ಡೈಲಾಗನ್ನೇ ಅವರಿಗೆ ಹೇಳ್ತಿದ್ದಾಳೆ. ನೆಕ್ಸ್ಟ್ ಡೇ ಕಿಯಾರನ ಶಾಲೆಗೆ ಪಿಕಪ್ ಮಾಡ್ಲಿಕ್ಕೆ ಹೋದೆ. ಇವಳಿಗೆ ಈ ಕುದುರೆ ಅಂದ್ರೆ ಭಯಂಕರ ಒಂದು ಪ್ರೀತಿ. ಇವರ ಜೊತೆ ಇಡೀ ಶಾಲೆ ಗ್ರೌಂಡಲ್ಲಿ ಉರುಳಿಕೊಂಡಿರ್ತಾಳೆ.
ಅಕ್ಕ ಅಕ್ಕ, ಸ್ಕೂಲಿಗೆ ತಗೊಂಡು ಹೋಗುದ ಇವನನ್ನು? ಬೇಡ ಅಕ್ಕ, ಬೇಡ ಬೇಡನ ಬೇಡನ ಕಿಯ, ಬೇಡ ಮಗ, ಏ ಬೇಡ, ಇಲ್ಲಿ ನಿಲ್ಲಿಸು ನಿಲ್ಲಿಸು ಅವನನ್ನು. ಅಕ್ಕ.
ಇವಳ ಶಾಲೆ ಆದ್ರೆ ಸಹ ಇವಳು ಎಲ್ಲ ಟಾಯಲ್ಲಿ ಆಡದೆ ಬರುವುದಿಲ್ಲ ಮನೆಗೆ. ಎಲ್ಲ ಟಾಯನ್ನು ಆಡಿ ತಿರುಗಿಸಿ ಓಡಿಸಿ ನಂತರವೇ ಬರುವುದು ಇವಳ ಮನೆಗೆ. ನೆಕ್ಸ್ಟ್ ಡೇ ಕಿಯಾರನ ಸ್ಕೂಲಲ್ಲಿ ನ್ಯಾಷನಲ್ ಡೇ ಸೆಲೆಬ್ರೇಷನ್ ಆಯ್ತಾ. ಮುಖ ಯಾಕೆ ಚಪ್ಪೆ ಕೇಳ್ತೀರಾ? ಇವಳು ನಂಗೆ ಹೇಳುದು, ಓ ಅಮ್ಮ ಯಾಕೆ ನಂಗೆ ನೈಟಿ ಯಾಕೆ ಕಳಿಸಿದ್ರಿ ಶಾಲೆಗೆ ಅಂತೇಳಿ. ನೈಟಿ ಅಲ್ಲ ಮಾರೆ, ಇದು ಇಲ್ಲಿ ಅವರ ನ್ಯಾಷನಲ್ ಡ್ರೆಸ್ ಆಯ್ತಾ. ಹೀಗೆ ಒಂದು ಉದ್ದಗಿರುವ ಅಂಗಿ ನೈಟಿ ರೀತಿಯಲ್ಲಿ ಎಷ್ಟು ಚಂದ ಮಾಡಿ ಡೆಕೋರೇಷನ್ ಮಾಡ್ತಾರೆ ನೋಡಿ. ಎಲ್ಲ ಮನೆಗಳು ಇರಲಿ, ಸ್ಕೂಲ್ಸ್ ಇರಲಿ, ಇಲ್ಲದೆ ಆಫೀಸಸ್ ಎಲ್ಲ ಒಳ್ಳೆ ರೀತಿಯಲ್ಲಿ ನ್ಯಾಷನಲ್ ಫ್ಲಾಗ್ದು ಥೀಮ್ ಕಲರಲ್ಲಿ ಡೆಕೋರೇಷನ್ ಮಾಡ್ತಾರೆ. ಅಂತೂ ಇಂತೂ ಕಿಯಾರನ ಸ್ಕೂಲ್ ಆಯಿತು. ನಾನು ಪಿಕಪ್ ಮಾಡಲಿಕ್ಕೆ ಬಂದೇನೆ. ಇವರ ಸ್ಕೂಲಲ್ಲಿ ಸಹ ಒಳ್ಳೆ ರೀತಿಯಲ್ಲಿ ಡೆಕೋರೇಷನ್ ಮಾಡಿದ್ದಾರೆ ಹಾಗೂ ಚಿಕ್ಕದಾಗಿ ಸೆಲೆಬ್ರೇಷನ್ ಮಾಡಿದ್ರು. ಮಕ್ಕಳಿಗೆಲ್ಲ ತೊಟ್ಟೆ ಕೊಟ್ಟಿದ್ದಾರೆ ಇವತ್ತು.
ಅಲ್ಲಿ ಮಲ್ಲಿಕ ಎಲ್ಲ ಬಿಡು, ಈಗ ಸ್ಕೂಲಲ್ಲಿ ಎಂತ ಇತ್ತು ಗಮ್ಮತ್ತಿತ್ತಾ?
ಸ್ವೀಟ್
ಸ್ವೀಟ್ ಕೊಟ್ರಾ?
ಇದು ಮಾತ್ರ ಇದು
ಮ್ಯಾಶ್ ಮೆಲೋವಾ? ಓಕೆ, ಸ್ಕೂಲಲ್ಲಿ ಕೊಟ್ಟದಾ? ಓಕೆ.
ಇದು
ಇನ್ನು ಮನೆಗೆ ಹೋಗಿ ಏನು ಬುಫೆಯ ಊಟ ಮಾಡ್ಲಿಕ್ಕೆ ಉಂಟಾ? ಫಸ್ಟ್ ಊಟ ಮಾಡಬೇಕು. ಓಕೆ. ತೌತೆ ತಂದು ಕಾಲಾಯ್ತು. ತೌತೆ ನೋಡಿ ಎಲ್ಲರಿಗೆ ಹುಷಾರಿಲ್ಲದೆ ಬಿತ್ತು. ಇದು ಸ್ವಲ್ಪ ಶೀತ ಅಂತ ಹೇಳಿ ಹೇಳ್ತಾರಲ್ಲ, ಎಲ್ಲರಿಗೆ ಕೆಮ್ಮ ಶೀತ ಸ್ಟಾರ್ಟ್ ಆಯಿತು. ಅದರಿಂದಾಗಿ ತೌತೆ ಅಲ್ಲೇ ಇತ್ತು. ಇವತ್ತು ಮುಹೂರ್ತ ಬಂದಿದೆ ತೌ ತೌತೆಯನ್ನು ಮೂರ್ಲಿಕ್ಕೆ.
ಇವತ್ತು ನಾನು ಸೂಪರ್ ಆದ ತೌತೆ ಎಟ್ಟಿ ಆಥೆಂಟಿಕ್ ಮ್ಯಾಂಗ್ಳೂರ್ ಸ್ಟೈಲ್ ಬಿಸಾಲೆಯಲ್ಲಿ ಮಾಡ್ತಿದ್ದೇನೆ ಆಯ್ತಾ. ಸೂಪರ್ ಆಗಿ ಬಂದಿದೆ. ನಾನು ಬೇಗನೆ ಇದರ ರೆಸಿಪಿ ಅಪ್ಲೋಡ್ ಮಾಡ್ತೇನೆ.
ಟೇಸ್ಟಿಂಗ್ ಟೈಮ್, ಟೇಸ್ಟ್ ಮಾಡಿ ನೋಡುವ. ಆ ಟೂ ಗುಡ್, ತುಂಬ ಒಳ್ಳೆಯಾಗಿದೆ. ಮಣ್ಣಿನ ಪಾತ್ರೆಯಿಂದ ಮಾಡಿದ್ರಿಂದ ಇನ್ನೂ ಸಹ ಒಳ್ಳೆಯಾಗಿದೆ. ನಾನು ಹೇಳುದೆ ಅಂತ ನೀವು ಟ್ರೈ ಮಾಡಿ ಟ್ರೈ ಮಾಡಿ ಟೇಸ್ಟ್ ಮಾಡಿ ನೋಡಿ, ಮತ್ತೆ ಕಮೆಂಟ್ ಹಾಕಿ ಆಯಿತಾ. ಸೂಪರ್ ಸೆ ಉಪ್ಪರ್ ಅಂತೇಳಿ ಹೇಳ್ಬೋದು. ತುಂಬ ಟೇಸ್ಟಿಯಾಗಿದೆ. ಪ್ರಾನ್ಸ್ ಅಂತೂ ಹೇಳುದೇ ಬೇಡ, ಫ್ರೆಶ್ ಇದ್ದರೆ ಪ್ರಾನ್ಸ್ ಟೇಸ್ಟ್ ಸಹ ಪದಾರ್ಥದ್ದು ಟೇಸ್ಟ್ ಸಹ ಒಳ್ಳೆ ಆಗ್ತದಲ್ಲ. ಸೊ ನೀವು ಟ್ರೈ ಮಾಡಿ ಟೇಸ್ಟ್ ಮಾಡಿ ಮತ್ತೆ ನನಗೆ ರಿವ್ಯೂ ಹೇಳಿ ಆಯಿತಾ.
ರಾತ್ರಿಗೆ ಸಾಗು ದೋಸೆಗೆ ರೆಡಿ ಮಾಡ್ತಿದ್ದೇನೆ ಆಯ್ತಾ. ಅಕ್ಕಿ ಮೂರು ಕಪ್ ಅಕ್ಕಿಗೆ ಒಂದು ಕಪ್ ಸಾಗು ಒಳ್ಳೆ ವಾಶ್ ಮಾಡಿ ಸೋಕ್ ಮಾಡಲಿಕ್ಕೆ ಬಿಡಿ. ರಾತ್ರಿ ಸೋಕ್ ಮಾಡಿದರೆ ಬೆಳಿಗ್ಗೆ ಒಳ್ಳೆ ರೀತಿಯಲ್ಲಿ ಗ್ರೈಂಡ್ ಮಾಡ್ಬೋದು ಆಯ್ತಾ. ಇನ್ನು ಬೆಳಿಗ್ಗೆ ನಾನೊಂದು ಮಿಕ್ಸಿ ಜಾರಿಗೆ ಒಂದು ಕಪ್ ತೆಂಗಿನಕಾಯಿ ತುರಿ ಮತ್ತೆ ನೆನೆಸಿಟ್ಟ ಅಕ್ಕಿ ಹಾಗೂ ಸಾಗುವನ್ನು ಮಿಕ್ಸಿ ಜಾರಿಗೆ ಹಾಕ್ತಿದ್ದೇನೆ. ಸ್ವಲ್ಪ ನೀರು ಹಾಕಿ ಕಡಿಬೇಕು.
ಹೆಚ್ಚು ತೆಳು ಸೇರಬಾರ್ದು, ಹೆಚ್ಚು ದಪ್ಪ ಸೇರ್ಬೋ ಇರಬಾರ್ದು. ಎಷ್ಟು ನೀರು ಬೇಕು ಅಷ್ಟು ನೀವು ಅಂದಾಜಿ ಪ್ರಕಾರ ಹಾಕಿ ಒಳ್ಳೆ ರೀತಿಯಲ್ಲಿ ಗ್ರೈಂಡ್ ಮಾಡಿ. ಅಕ್ಕಿ ಹಾಗೂ ಸಾಗು ಒಳ್ಳೆ ರೀತಿಯಲ್ಲಿ ನೆನೆದಿದೆ ನೀರಲ್ಲಿ. ಈಗ ನಾನು ಮಿಕ್ಸಿ ಜಾರ್ಗೆ ಹಾಕ್ತಿದ್ದೇನೆ. ನೀವು ಯಾವ ಕಪ್ ಯೂಸ್ ಮಾಡ್ತೀರುಂಟಲ್ಲ ಆ ಕಪ್ಪಲ್ಲೇ ಮೆಷರ್ಮೆಂಟ್ ತಗೊಳ್ಳಿ. ಈಗ ನೀವು ಗ್ಲಾಸ್ ಯೂಸ್ ಮಾಡೋದಾದ್ರೆ ಗ್ಲಾಸ್ ಮೆಷರ್ಮೆಂಟೇ ಎಲ್ಲ ಐಟಮ್ಸ್ ಹಾಕಲಿಕ್ಕೆ ಯೂಸ್ ಮಾಡಿ. ಅಕ್ಕಿ ಮೂರು ಕಪ್ ಆ ಗ್ಲಾಸಲ್ಲಿ ಆದರೆ ಒಂದು ಕಪ್ ಸಾಗು ಹಾಗೂ ಒಂದು ಕಪ್ ತೆಂಗಿನಕಾಯಿ ತುರಿ. ಬಂದ ನೋಡಿ ಈ ರೀತಿ ಬರ್ತದೆ. ಸ್ವಲ್ಪ ದಪ್ಪ ಆದರೆ ತೆಳು ಆಗುವಾಗೆ ನೋಡಿ ಸ್ವಲ್ಪ ನೀರು ಹಾಕಿ ಒಳ್ಳೆ ಮಿಕ್ಸ್ ಮಾಡಿ. ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿ ಒಳ್ಳೆ ಮಿಕ್ಸ್ ಮಾಡಿ ಹತ್ತು ನಿಮಿಷ ರೆಸ್ಟ್ ಆಗಲಿಕ್ಕೆ ಬಿಡಿ ಆಯಿತಾ. ಹತ್ತು ನಿಮಿಷ ರೆಸ್ಟ್ ಆಗಲಿಕ್ಕೆ ಬಿಟ್ಟ ನಂತರ ಬಂದ ರೆಡಿಯಾಗಿದೆ. ಇನ್ನು ಎಷ್ಟು ಬೇಕು ಅಷ್ಟು ಗಮ್ಮತ್ತು ದೋಸೆ ಮಾಡಿ ಬ್ಯಾಟಿಂಗ್ ಮಾಡ್ಬೋದು. ಈ ಬಂದನ್ನು ಹಾಕಿದ ಕೂಡಲೇ ಹೆಚ್ಚು ಸ್ಪ್ರೆಡ್ ಮಾಡಲಿಕ್ಕಿಲ್ಲ ಆಯ್ತಾ, ಸ್ವಲ್ಪನೇ ಸ್ಪ್ರೆಡ್ ಮಾಡಲಿಕ್ಕೆ. ಹೆಚ್ಚು ಸ್ಪ್ರೆಡ್ ಮಾಡಲಿಕ್ಕೆ ಹೋದರೆ ದೋಸೆ ಬುರ್ಜಿಯಾಗಿ ಹೋಗ್ತದೆ. ಅದರಿಂದಾಗಿ ಹೆಚ್ಚು ಸ್ಪ್ರೆಡ್ ಮಾಡಲಿಕ್ಕೆ ಹೋಗಬೇಡಿ, ಸ್ವಲ್ಪ ಸ್ಪ್ರೆಡ್ ಮಾಡಿ ಲಿಡ್ಡನ್ನು ಕವರ್ ಮಾಡಿ ಬೇಲಿಕೆ ಇಡಿ. ದೋಸೆ ಬೆಂದ ನಂತರ ಸ್ವಲ್ಪ ಎಣ್ಣೆ ಇಲ್ಲದ್ರೆ ತುಪ್ಪ, ನಿಮಗೆ ಎಂಥ ಎಣ್ಣೆ ಯೂಸ್ ಮಾಡ್ತೀರಿ ಅದು ಎಣ್ಣೆ ಹಾಕ್ಬೋದು, ಇದು ಆಪ್ಷನಲ್, ಬೇಕಿದ್ರೆ ಖಾಲಿ. ಮತ್ತೆ ಇನ್ನೊಂದು ಸೈಡ್ ಬೇಲಿಕೆ ಬಿಡಿ.
ಇರಲ್ಲ ಹೇಗೆ ಮಾಡೋದು ದೋಸೆ ತುಂಬ ಈಸಿ. ಫರ್ಮೆಂಟೇಷನ್ ಇಲ್ಲ, ಈಸ್ಟ್ ಇಲ್ಲ, ಸೋಡಾ ಇಲ್ಲ, ಏನೂ ಇಲ್ಲ, ಏನಿಲ್ಲ. ಖಾಲಿ ಮೂರು ಐಟಮ್ಸ್ ಒಳ್ಳೆ ಗ್ರೈಂಡ್ ಮಾಡಿ ದೋಸೆ ಹೊಯ್ದ್ರೆ ಆಯಿತು. ತುಂಬ ಹೆಲ್ದಿ ಸಹ, ಎಂಥ ಅಡಿಷ್ನಲ್ ಎಫರ್ಟ್ಸು ಬೇಡ ಅಲ್ಲ. ಮಕ್ಕಳಿಗೆ ಟಿಫಿನ್ ಕೊಡಬೇಕು. ಇದು ಕಿಯಾರದು ಫೇವ್ರೇಟ್ ದೋಸೆ. ನನ್ನ ಮನೆಗೆ ಯಾರೆಲ್ಲ ಬರ್ತಾರೆ ಇದೆಲ್ಲರದು ಫೇವ್ರೇಟ್ ದೋಸೆ. ಇದು ನನ್ನ ಅತ್ತೆಯ ರೆಸಿಪಿ. ಸೊ ಅವರು ಇರುವಾಗ ಇದು ದೋಸೆ ಮಾಡ್ತಿದ್ರು. ಮತ್ತು ನನಗೆ ವೀನಕ್ಕ ಹೇಳಿಕೊಟ್ಟದ್ದು ಇದು ರೆಸಿಪಿ. ಸೊ ಅದು ಅವರ ಮಮ್ಮಿದು ಸಿಗ್ನೇಚರ್ ರೆಸಿಪಿ ಅಂತೇಳಿ ಹೇಳ್ಬೋದು. ತುಂಬ ಟೇಸ್ಟಿಯಾಗಿ ಬರ್ತದೆ. ಕಿಯಾರದ್ದು ಸಹ ಫೇವ್ರೇಟ್ ದೋಸೆ. ಮಮ್ಮ ವೈಟ್ ದೋಸೆ ಉಂಟಾ ಅಂತ ಕೇಳ್ತಾಳೆ. ವೈಟ್ ದೋಸೆ ಇದ್ದರೆ ಅವಳಿಗೆ ಟಿಫಿನ್ ಖಾಲಿ ಆಗ್ತದೆ ಅವಳದು, ಅಷ್ಟು ಫೇವ್ರೇಟ್ ಅವಳದು. ಇಲ್ಲ ಯಾರಿಗೆ ಬಾಡಿಯಲ್ಲೆಲ್ಲ ತುಂಬ ಹೀಟ್ ಮತ್ತು ತಂಪು ಮಾಡಬೇಕು, ಸೆಕೆಗಾಲದಲ್ಲಿ ತುಂಬ ಇಂಥ ಟೈಪ್ ದೋಸೆಸ್ ಎಲ್ಲ ಬೇಕಾಗ್ತದಲ್ಲ, ಆಗ ಮಾಡಿ ತಿನ್ಬೋದು. ಮತ್ತು ಹೀಗೆ ಸಹ ನಾರ್ಮಲಿ ಮಾಡಿಡ್ಬೋದು. ನೀವು ಓ ನಿಮಗೆ ಇದು ಮಾಡಲಿಕ್ಕೆ ಅಕ್ಕಿ ಬೆಳಿಗ್ಗೆ ಅಕ್ಕಿ ಇಡಲಿಕ್ಕೆ ಮರ್ತೋಯ್ತು, ಇನ್ನು ಅದು ಎಂತ ಈಸ್ಟ್ ಹಾಕಿದರೆ ಫರ್ಮೆಂಟ್ ಆಗೋದಿಲ್ಲ, ಇಲ್ಲದ್ರೆ ಉಗ್ಗುದಿಲ್ಲ, ಹಾಗೆಲ್ಲ ಇದ್ದರೆ ಎಂತ ಮಾಡೋದು ನಾಳೆ ಬೆಳಿಗ್ಗೆ ಟೆನ್ಷನ್ ಇದ್ದರೆ ಇದನ್ನೊಂದು ನೀರಿಗೆ ಹಾಕಿದ್ರಾಯ್ತು. ಸಾಗು ಮತ್ತು ಅಕ್ಕಿಯ ನೀರಿಗೆ ಹಾಕಿ ನೆಕ್ಸ್ಟ್ ಡೇ ಗ್ರೈಂಡ್ ಮಾಡಿ ತೆಂಗಿನಕಾಯಿ ಒಟ್ಟಿಗೆ ಗ್ರೈಂಡ್ ಮಾಡಿ ದೋಸೆ ಹೊಯ್ದ್ರೆ ಆಯಿತು, ಉಪ್ಪು ಹಾಕಿ. ಬೆಸ್ಟ್ ಅಲ್ಲ, ಸಿಂಪಲ್ ರೆಸಿಪಿ. ಸೊ ನೀವು ಟ್ರೈ ಮಾಡಿ, ಟ್ರೈ ಮಾಡಿದರೆ ನನಗೆ ಕಮೆಂಟ್ ಮೂಲಕ ಹೇಳಿ. ನಾನು ಆಲ್ರೆಡಿ ಇದರ ರೆಸಿಪಿ ಹಾಕಿದ್ದೇನೆ, ಇಂಗ್ಲೀಷಲ್ಲಿ ಉಂಟದು, ಅದಕ್ಕೆ ನಾನು ಇದು ಸ್ವಲ್ಪ ಕನ್ನಡದಲ್ಲಿ ನಿಮಗೆ ಅರ್ಥ ಎಲ್ಲರಿಗೆ ಸಹ ಅರ್ಥ ಆಗುವ ಹಾಗೆ ಮಾಡಿ ಪುನಃ ಹಾಕಿದ್ದೇನೆ ಆಯಿತಾ. ಟ್ರೈ ಮಾಡಿ, ಟ್ರೈ ಮಾಡಿದರೆ ಕಮೆಂಟ್ ಮಾಡಿ ಆಯಿತಾ.
ಒಬ್ಬರು ಕಮೆಂಟ್ ಮಾಡಿದ್ರು ನಾನ್ ಸ್ಟಿಕ್ ಪ್ಯಾನ್ ಯೂಸ್ ಮಾಡಬೇಡಿ, ನನ್ನ ನಾನ್ ಸ್ಟಿಕ್ ಪ್ಯಾನ್ ಅದು ಸ್ವಲ್ಪ ಗ್ರನೈಟ್ ಕೋಟೆಡ್ ಆಯ್ತಾ ಪ್ರೆಸ್ಟೀಜ್ ಅವ್ರದ್ದು, ಆದರೆ ನಂಗೆ ಇಷ್ಟ ಇಲ್ಲ ಅದು ಯೂಸ್ ಮಾಡಲಿಕ್ಕೆ. ಅದಕ್ಕೆ ನಾನು ಕಬ್ಬಿಣದ ಕಾವಲಿ ಎಲ್ಲ ತಗೊಂಡು ಬಂದೇನೆ, ಮೂರು ಟೈಪ್ದುಂಟು. ಆದರೆ ಅದಕ್ಕೆ ಮುಹೂರ್ತ ಬರಲಿಲ್ಲ. ಇನ್ನೂ ಸಹ ಅದನ್ನು ಗಂಜಿ ನೀರೆಲ್ಲ ಹಾಕಿ ಇಡ್ಲಿಕ್ಕುಂಟು, ದೊಡ್ಡ ಪ್ರೊಸೀಜರ್ ಉಂಟು. ಅದರಿಂದಾಗಿ ಗಂಜಿ ನೀರೆಲ್ಲ ಹಾಕಿದ ನಂತರ ಇದರಲ್ಲೇ ದೋಸೆ ಮಾಡುದು.
ಇದು ದೋಸೆ ನೀವು ಟ್ರೈ ಮಾಡಿಯೇ ಮಾಡಿ ಆಯ್ತಾ, ತುಂಬ ಟೇಸ್ಟಿ. ಹೀಗೆ ಖಾಲಿಯೇ ತಿನ್ಬೋದು, ಎಂತ ಪದಾರ್ಥದ ಅವಶ್ಯಕತೆ ಇಲ್ಲ, ಯಾಕಂದ್ರೆ ತುಂಬ ಟೇಸ್ಟಿಯಾಗಿರ್ತದೆ. ಇದು ಕಿಯಾರನ ಮಿನಿ ದೋಸೆ.
ಇವಾಗ ಒಂದು ಫಿಲ್ಟರ್ ಕಾಫಿ ಇದ್ದರೆ ಖುಷಿ ಆಗ್ತದಲ್ಲ. ನಮ್ಮ ಹತ್ರ ಇದು ಫಿಲ್ಟರ್ ಕಾಫಿ ಮೆಷಿನ್ ಉಂಟು. ನಾನು ಲಾಸ್ಟ್ ಇಯರ್ ಬರುವಾಗ ತಂದದ್ದಾಯ್ತು. ಇದು ವಾಂಡರ್ ಚೆಫ್ದು, ಒಳ್ಳೆ ಆಗ್ತದೆ ಇದು. ನನಗೆ ನನ್ನ ಜೀಜು ಇದ್ದಾರಲ್ಲ, ಅಕ್ಕದು ಗಂಡ, ಅವರು ಇದರಲ್ಲೇ ಮಾಡೋದು. ಇದು ಮಾಡಿ ನನಗೆ ಭಾರಿ ಖುಷಿ ಆಯ್ತು. ಅದಕ್ಕೆ ನಾನು ಒಂದು ಚಿಕ್ಕ ತಗೊಂಡು ಬಂದೆ. ನಾಲ್ಕು ನಿಮಿಷದಲ್ಲಿ filter coffee ready, decoction ready ಆಗ್ತದೆ. ನನಗೆ ಮಾಡಿ ತೋರಿಸ್ತೇನೆ ಬನ್ನಿ. ಫಿಲ್ಟರ್ ಕಾಫಿ ನಾವು ಕೂರ್ಗಿಗೆ ಲಾಸ್ಟ್ ಇಯರ್ ಹೋದಾಗ ತಗೊಂಡು ಬಂದದ್ದು. ಎಂಥ ಸ್ಮೆಲ್ಲಿ ಆಶಾ ಆಶಾ. ಅದು ಕಾಫಿ ಒಂದು ಕುಡಿದ್ರೆ, ಈ ದೋಸೆ ಒಂದು ನಾಲ್ಕೈದು ತಿಂದರೆ ಹೇಳುದೇ ಬೇಡ, ಮತ್ತೆ ಬೇಜಾರಾಗ್ತದೆ ಡಯಟ್ ಹೋಯ್ತಲ್ಲ ಅಂತೇಳಿ. ಎಂತ ಮಾಡೋದು, ವೀಕೆಂಡ್ ಅಲ್ಲ, ಎಂತ ಮಾಡೋದು, ತಿಂದು ಬಿಡುದು. ಮತ್ತೆ ವೀಕ್ ಡೇಸ್ ಪುನಃ ಡಯಟ್ ಮಾಡೋದು. ಹೀಗೆ ನಾವು ತೋರಾಗುದು. ವೀಕ್ ಡೇಸ್ ಎಲ್ಲ ಸೊಪ್ಪು, ಕ್ಯೂಕುಂಬರ್, ಲೆಟ್ಯೂಸ್ ಎಲ್ಲ ತಿನ್ನುವುದು. ವೀಕ್ ಡೇಸ್ ಬರೋ ಸಾರಿ ದೋಸೆ, ಕಾಫಿ ಎಲ್ಲ ಕುಡಿಯೋದು. ಎಂತ ಮಾಡೋದು, ಲೈಫ್ is short ಅಲ್ಲ, ಅಷ್ಟೇ.
ಫಿಲ್ಟರ್ ಕಾಫಿ ಮಾಡಲಿಕ್ಕೆ ಮೂರು table spoon filter coffee powder ಹಾಕ್ತಿದ್ದೇನೆ ಆಯ್ತಾ. ಹಾಕಿದ ನಂತರ ಸ್ವಲ್ಪ ನಾರ್ಮಲ್ ಟೆಂಪ್ರೇಚರ್ ಇದ್ದ ನೀರು ಹಾಕಿ ಮಿಕ್ಸ್ ಮಾಡಿ ಒಂದೊಳ್ಳೆ ಮಿಕ್ಸ್ ಕೊಡಿ. ಮಿಕ್ಸ್ ಆದ ನಂತರ ಒಳ್ಳೆ ಕುದಿಯುವ ನೀರು ಹಾಕಿ ಆ ಬ್ಲ್ಯಾಕ್ ಬಾರ್ಡರ್ವರೆಗೆ ಉಂಟಲ್ಲ ಅಲ್ಲಿವರೆಗೆ ಹಾಕಿ ಮುಚ್ಚಳ, ಬ್ಲ್ಯಾಕ್ ಮುಚ್ಚಳ ಮುಚ್ಚಿ ಆ ನಾಬನ್ನು ಮೇಲೆ ಇಡಿ ಆಯ್ತಾ. ನಾಲ್ಕು ನಿಮಿಷದ ನಂತರ ನಾಬನ್ನು ಮೆಲ್ಲನೆ ಪುಷ್ ಮಾಡಿಕೊಂಡು ಹೋಗಿ.
ಮೆಲ್ಲ ಪ್ರೆಸ್ ಮಾಡಿ, ಇದ್ದ ಇಡೀ ಶಕ್ತಿ ಹಾಕಬೇಡಿ, ಸ್ವಲ್ಪ ಸ್ವಲ್ಪ ಪ್ರೀತಿ ಪ್ರೀತಿಯಿಂದ ಪ್ರೆಸ್ ಮಾಡಿಕೊಂಡೇ ಹೋಗಿ. ಇಷ್ಟು ಸಾಕು, ಇದು ಇರಲಿ, ಯಾಕಂದರೆ ಇಲ್ಲಿ ಹುಡಿ ಉಂಟಲ್ಲ, ಅದರಿಂದಾಗಿ ಇನ್ನೂ ಕಡೆಗೆ ಹೋದರೆ ಇದು ಹೊರಗೆ ಬರ್ತದೆ.
ವೀಕೆಂಡ್ ಅಂದರೆ ಒಂದು ಫಿಲ್ಟರ್ ಕಾಫಿ ಸ್ಟ್ರಾಂಗ್ ಕುಡಿದ್ರೆ ಈ ದೋಸೆ ಇಲ್ಲದ್ರೆ ಒಳ್ಳೆ ಬ್ರೇಕ್ಫಾಸ್ಟ್ ಜೊತೆ ಹೇಳುದೇ ಬೇಡ. ಫಿಲ್ಟರ್ ಕಾಫಿ ಅಂದರೆ ಜೀವ ಅಲ್ಲ ನಮ್ಮಂಥ ಸೌತ್ ಇಂಡಿಯನ್ಸ್ನವರಿಗೆ. ಆ ಇನ್ನು ಸಾಗು ದೋಸೆ ತಿಂದಾಯ್ತಲ್ಲ, ಇವರ ಹೊಟ್ಟೆಯಲ್ಲಿ ಸಾಗು ಮಾತಾಡ್ತಾ ಉಂಟು. ಇಬ್ಬರದು ಮಿಕ್ಸಿ ಡಾನ್ಸ್ ಸ್ಟಾರ್ಟ್ ಆಯ್ತು.
ಮಿಕ್ಸಿ ಡಾನ್ಸ್, ಅಮ್ಮೇರ್ ಮಗಳು ಮಿಕ್ಸಿ ಡಾನ್ಸ್, ಮಿಕ್ಸಿ ಡಾನ್ಸ್ ಮಗ. ಇದು ಎಂತ ಮಗ, ಲಟ ಲಟ ಮಿಕ್ಸಿ ಓಡ್ತಾ ಉಂಟಲ್ಲ. ಆಯ್ತಾ, ಸಣ್ಣ ಆಯ್ತಾ? ಮಾಡೆ, ಸಣ್ಣ ಮಾಡೆ. ಮ್ಯಾಂಗೋಗೆ ಬೇಜಾರಾಗಿ ಹೋಗಿರ್ಬೋದು, ತಿರುಗುತ್ತಾ ಉಂಟು ಒಂದು ವಾರದಿಂದ ಮ್ಯಾಂಗೋ.
ಇನ್ನು ಕ್ರಿಸ್ಮಸ್ ಹತ್ತಿರ ಬರ್ತಾ ಉಂಟಲ್ಲ, ಅದರಿಂದಾಗಿ ಈ ವೀಕೆಂಡ್ ನಾವು ಎಲ್ಲಿನೂ ಹೋಗ್ತಿಲ್ಲ. ಈ ವೀಕೆಂಡ್ ಓನ್ಲಿ ನಮ್ಮ ಮನೆಯೆಲ್ಲ ಕ್ಲೀನ್ ಮಾಡಿ ಒಳ್ಳೆ ರೀತಿಯಲ್ಲಿ ಕ್ರಿಸ್ಮಸ್ ಡೆಕೋರೇಷನ್ ಮಾಡಬೇಕು ಎಂಬುದಾಗಿ ನಾನು ಮತ್ತೆ ನನ್ನ ಹಸ್ಬೆಂಡ್ ಪ್ಲಾನ್ ಮಾಡಿದ್ದೇವೆ. ಮಕ್ಕಳಿದ್ರೆ ಏನಾದ್ರೂ ಮಾಡ್ಲಿಕ್ಕೆ ಬಿಡ್ತಾರಾ? ಅದಕ್ಕೆ ಇವಳಿಗೆ ಹೋಮ್ವರ್ಕ್ ಮಾಡ್ಲಿಕ್ಕೆ ಕೊಟ್ಟಿದ್ದೇನೆ. ಒನ್ ಟು ಹಂಡ್ರೆಡ್ ಬರಿ ಮಗ, ಅಷ್ಟರಿಗೆ ನಾವೆಲ್ಲ ಸೆಟ್ ಮಾಡಿ ಇಡ್ತೇವೆ ಅಂತೇಳಿ ಹೇಳಿದ್ದೇವೆ.
ಏನ್ ಮಗ, ಸ್ವೀಪಿಂಗ್ ಡ್ಯೂಟಿ ಕೊಟ್ಟಿದ್ದಾರೆ ನಿಂಗೆ? ಆಯ್ತಲ್ಲ ಕಡಿ, ಆಯ್ತಲ್ಲ ಕಡಿ. ಯಾಬ ಯಾಬ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಕಸ ತೆಗೆಯುದ, ಕಸ ಹಾಕುದ ಮಗ? ಓಯ್ ಸಬಾಸ್.
ಇನ್ನು ಕಸ ಎಲ್ಲ ಗುಡಿಸಿ ಆಯ್ತು. ಇನ್ನು ಅಪ್ಪನಿಗೆ ಏನಾದ್ರೂ ಉಪದ್ರ ಕೊಡ್ಬೇಕಲ್ಲ. ಸುಮ್ಮನೆ ಅಂತೂ ಕುತ್ಕೊಳ್ಳಿಕ್ಕೆ ನಮ್ಗೆ ಅಂತೂ ಆಗುದೇ ಇಲ್ಲ. ಅದರಿಂದಾಗಿ ಅಪ್ಪದ ಹಿಂದೆ ಹೋಗ್ತಾ ಇದ್ದಾಳೆ.
ಎಂತ ಮಗ ಇದು? ನಾವು ಕ್ರಿಸ್ಮಸ್ಗೆ ಮೇಕಪ್ ಮಾಡಿ, ಕ್ರಿಸ್ಮಸ್ ಟ್ರೀಗೆ ಮೇಕಪ್ ಮಾಡುವಾಗ ಇವಳು ತನ್ನ ಮೇಕಪ್ ಅಲ್ಲಿ ಬಿಸಿ ಉಂಟು ಹುಡುಗಿ. ಯಬ್ಬಾ, ಯಾವಳ ಇವಳು? ಶೀ ಕೀ ಶೋಮಿ. ಪಾ, ಎಂತ ಮಗ, ತುಟಿ ಬಿಟ್ಟು ತುಟಿದು ಸರೌಂಡಿಂಗ್ ಅಲ್ಲಿ ಹಾಕಿ ಬಿಟ್ಟಿದ್ಯಲ್ಲ ಮಗ. ಎಂತ ಮಗ ಇದು ಅವಸ್ಥೆ?
ಅಂತೂ ಇಂತೂ ನಮ್ಮ Christmas Decoration ಸಣ್ಣ ಮಟ್ಟಿಗೆ ಮಾಡಿಬಿಟ್ಟೆವು. ಇನ್ನು ಲೈಟಿಂಗ್ಸ್ ಎಲ್ಲ ಹಾಕ್ಲಿಕ್ಕುಂಟು, ಅದು ಮೆಲ್ಲ ಮೆಲ್ಲನೆ ಹಾಕ್ತೇವೆ. ಸದ್ಯಕ್ಕೆ ಡೆಕೋರೇಷನ್ ಎಲ್ಲ ಮಾಡಿ ಆಯ್ತು. ಹೇಗಾಗಿದೆ ನೀವು ಕಮೆಂಟ್ ಮೂಲಕ ನಮಗೆ ತಿಳಿಸಿ ಆಯ್ತಾ. ಕೆಲವ್ರದ್ದು ಬರ್ಡೇ ಎಲ್ಲ ಆಯ್ತು, ಕೆಲವ್ರದ್ದು ಬರ್ಲಿಕ್ಕುಂಟು, ಅವರಿಗೆಲ್ಲ ವಿಶ್ ಮಾಡು ಆಯ್ತಾ. ಐಶರ್ ಅವರ ಹಸ್ಬೆಂಡ್ ಅನ್ಸಾರ್ ಅವ್ರದ್ದು birthday, happy birthday sir, God bless you. Suhaib Sannar ಅವರ birthday, happy birthday, God bless you. Saira Mohammed ಮಗುದು birthday twenty seven ನವೆಂಬರ್ಗೆ, happy birthday, God bless you. ಹಾಗೂ ಇನ್ನೊಬ್ಬರು ನನಗೆ ತುಂಬ ಸ್ಪೆಷಲ್, ನನ್ನ ಮಮ್ಮಿ ಹಾಗೂ ಡ್ಯಾಡಿದು ವೆಡ್ಡಿಂಗ್ ಆ್ಯನಿವರ್ಸರಿ ಇವತ್ತು ಫಸ್ಟ್ ಡಿಸೆಂಬರ್ ಟ್ವೆಂಟಿ ಟ್ವೆಂಟಿ ಫೋರ್ಗೆ. ಇವತ್ತು ಅವರದ್ದು ಫೋರ್ಟಿ ಟೂ ಇಯರ್ಸ್ ಆಯಿತು ಮದುವೆಯಾಗಿ. ಎಂಥ ಒಂದು ಬ್ಲೆಸ್ಸಿಂಗ್ ಅಲ್ಲ, ಖುಷಿಯಾಗಿ ಫೋರ್ಟಿ ಟೂ ಇಯರ್ಸ್ ಕಂಪ್ಲೀಟ್ ಮಾಡಿದ್ದಾರೆ. ಇದೊಂದು ದೊಡ್ಡ ಬ್ಲೆಸ್ಸಿಂಗ್ ಅಂತೇಳಿ ಹೇಳ್ಬೋದಲ್ಲ.
ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ ಅಪ್ಪ ಅಮ್ಮ. ದೇವ್ರು ನಿಮಗೆ ತುಂಬ ವರ್ಷ ಆಯುರಾರೋಗ್ಯ ಕೊಟ್ಟು ಯಾವತ್ತು ಕಾಪಾಡಿ ನಡೆಸಲಿ ಅಂತಲ್ಲಿ ನಾವು ಪ್ರೇಯರ್ ಮಾಡ್ತೇವೆ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಯ್ತು ಅಂತೇಳಿ ನಾನು ನೆನೆಸ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್ ಮಾಡಿ, ತುಂಬ ತುಂಬ ಇಷ್ಟ ಆದರೆ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಆಯ್ತಾ? ಹಾಗಾದ್ರೆ ಸಿಗುವಲ್ಲ ನೆಕ್ಸ್ಟ್ ವ್ಲಾಗಲ್ಲಿ. ಅಷ್ಟೊರೆಗೆ take care, bye bye.
Here we meet once again.